ನಮಸ್ಕಾರ ಎಲ್ರಿಗೂ. ಇದು ಲಾಸ್ಟ್ ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ 6 ಓ ಕ್ಲಾಕೆಲ್ಲ ಎದ್ದು ರೆಡಿ ಮಾಡಿಬಿಟ್ಟು 6:30 ಅಷ್ಟರೊಳಗೆ ಸ್ಕೂಲ್ ಹತ್ರ ಡ್ರಾಪ್ ಮಾಡೋದಕ್ಕೆ ಅಂತ ಹೋದ್ವು. ಎಷ್ಟು ಖುಷಿಯಾಗಿದ್ದಾಳೆ ನೋಡಿ. ಟ್ರಿಪ್ ಹೋಗೋದು ಅಂದರೆ ಮಕ್ಕಳಿಗೆ ಎಷ್ಟು ಖುಷಿಯಾಗಿರ್ತಾರೆ ಅಲ್ಲ, ತುಂಬ ಖುಷಿ ಖುಷಿಯಿಂದನೇ ಹೋದ್ಲು ಅವಳು. ಇನ್ನು ಅವಳನ್ನ ಡ್ರಾಪ್ ಮಾಡಿಬಿಟ್ಟು ಬಂದು ಮಾರ್ನಿಂಗ್ ಟಿಫನ್ಗೆ ಅಂದ್ಬಿಟ್ಟು ನಾನು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ನಾನು ಪಲಾವ್ ರೆಸಿಪಿ ಏನು ಶೇರ್ ಮಾಡಿಲ್ಲ, ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಮನೇಲಿ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು, ನನ್ನ ದೊಡ್ಡ ಮಗಳಿದ್ದಾಳೆ, ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬಿಟ್ಟು ನಾನು ಸ್ವಲ್ಪ ಆಚೆ ಹೋಗೋದಿದೆ. ನನ್ನ ತಂಗಿ ಫೋನ್ ಮಾಡಿದ್ಲು, ಸ್ವಲ್ಪ ಶಾಪಿಂಗ್ ಇದೆ, ಆಚೆ ಹೋಗ್ಬಿಟ್ಟು ಬರೋಣ ಬಾ ಅಂದ್ಬಿಟ್ಟು. ಹಾಗಾಗಿ ಹೋಗ್ತಾ ಇದ್ದೀವಿ. ನಾವು 4 ಜನ ಸಿಸ್ಟರ್ಸು, ಇನ್ನು 3 ಜನ ಬೆಂಗಳೂರಲ್ಲೇ ಇರೋದು. ಹಾಗಾಗಿ ಎಲ್ಲೇ ಹೋದ್ರೂ ಒಟ್ಟಿಗೆ ಹೋಗ್ತೀವಿ, ಒಟ್ಟಿಗೆ ಬರ್ತೀವಿ. ಯಾಕಂದರೆ ಏನೊಂದು ಪರ್ಚೇಸ್ ಮಾಡಬೇಕಾದ್ರೆ ಜೊತೆಗೆ ಹೋದರೆ ಸೆಲೆಕ್ಷನ್ ಚೆನ್ನಾಗಿರುತ್ತೆ. ಹಾಗಾಗಿ ಜೊತೆಗೆ ಹೋಗ್ತೀವಿ, ಜೊತೆಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡ್ತೀವಿ. ಕೆಲವೊಂದು ಟೈಮ್ ಅಷ್ಟೇ ನಾವು ಒಬ್ಬೊಬ್ಬರೇ ಹೋಗೋದು. ಸಡನ್ನಾಗಿ ಏನಾದ್ರು ಪ್ಲ್ಯಾನ್ ಮಾಡ್ದಲೇ ಹೊರಟ್ರಷ್ಟೇ ಒಬ್ಬೊಬ್ಬರೇ ಹೋಗ್ಬಿಟ್ಟು ಬರೋದು. ಹಾಗಾಗಿ ಇವತ್ತು ಹೋಗೋಣ ಅಂತ ಬೇಗ ಬೇಗ ಮನೆಯಲ್ಲೇ ಕೆಲಸ ಮುಗಿಸಿ ಮಗಳನ್ನ ಸ್ಕೂಲಿಗೆ ನಮ್ಮ ಹಸ್ಬೆಂಡ್ ಡ್ರಾಪ್ ಮಾಡ್ತಾರೆ. ಅವರಿಗೆಲ್ಲ ಟಿಫನ್ ಮುಗಿಸಿ ಅವ್ರು ಹೊರಟ ಮೇಲೆ ನಾನು ಹೊರಟೆ. ಆಲ್ರೆಡಿ ಅಷ್ಟರೊಳಗಾಗಲೇ ಲೇಟ್ ಆಗಿಬಿಟ್ಟಿತ್ತು ಹೋಗೋ ಅಷ್ಟರೊಳಗೆ. ಅವ್ರು ನನಗೋಸ್ಕರ ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ನಾನು ಮನೇಲೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರೊಳಗೆ ಸುಮಾರು 2-3 ಸಲ ಕಾಲ್ ಮಾಡಿದರು. ಸರಿ, ಬೇಗ ಬೇಗ ಟಿಫನ್ ಮುಗಿಸಿ ಹೊರಟೆ. ಅಷ್ಟರಲ್ಲಿ ನಮ್ಮ ಅಕ್ಕ ಕೂಡ ಬಂದಿದ್ರಲ್ಲಿ, ಸ್ಯಾರಿ ಎಲ್ಲ ನೋಡ್ತಾಯಿದ್ರು. ನನ್ನ ತಂಗಿ ಮನೆ ಫಂಕ್ಷನ್ ಇದೆ, ಹಾಗಾಗಿ ಸ್ಯಾರಿ ಶಾಪಿಂಗ್ ಮಾಡಿದ್ವು. ಅದೆಲ್ಲ ನೋಡಿಕೊಂಡು ನಾವು ವಿಜಯನಗರಲ್ಲಿ ಒಂದು ಶುಭಮ್ ಜ್ಯುವೆಲರಿ ಅಂತ ಒಂದು 1 ಗ್ರಾಮ್ ಗೋಲ್ಡು ಆರ್ಟಿಫಿಷಿಯಲ್ ಜ್ಯುವೆಲ್ಲರಿ shop ಇದೆ, ತುಂಬ ಚೆನ್ನಾಗಿದೆ. ಲಾಸ್ಟ್ 1 ಇಯರ್ ಬ್ಯಾಕ್ ನಾವು ಹೋಗಿದ್ವು. ಆವಾಗ ಅಷ್ಟೇ ನಾವು ಕೆಲವೊಂದು ಐಟಮ್ ತೊಗೊಂಬಂದಿದ್ವು, ಯೂಸ್ ಮಾಡಿದ್ದೀವಿ, ಏನು ತೊಂದರೆ ಇಲ್ಲ. 1 ಇಯರ್ ಆರಾಮ್ಸೆ ಯೂಸ್ ಮಾಡ್ಬೋದು. ಡೈಲಿ ವೇರ್ ಮಾಡಿದ್ರೂ ಏನೂ ಆಗೋದಿಲ್ಲ, ಚೆನ್ನಾಗಿದೆ ಕಲರು, ಏನೂ ಡಿಮ್ ಆಗಲಿಲ್ಲ. ಹಾಗಾಗಿ ಈ ಸಲ ಹೊಸ ಕಲೆಕ್ಷನ್ ಏನಾದರೂ ಇರ್ಬೋದೇನೋ ಅಂದ್ಕೊಂಡೆ ಹೋದ್ವು. ಬಟ್ ನಮಗೇನು ಅಷ್ಟು ಯಾವುದು ತೊಗೋಬೇಕು ಅಂತ ಅನ್ನಿಸ್ತಿಲ್ಲ. ಬಟ್ ಬ್ಯಾಂಗಲ್ಸ್ ಡಿಸೈನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಟಿಕ್ ಕಲೆಕ್ಷನ್ ತುಂಬ ಇಟ್ಟಿದ್ದಾರೆ. ನೆಕ್ಲೇಸು, ಬ್ಯಾಂಗಲ್ಸು ಮತ್ತು ಇಯರಿಂಗ್ಸು, ಫಿಂಗರಿಂಗ್ಸು ಪ್ರತಿಯೊಂದು ಇಟ್ಟಿದ್ದಾರೆ. ಲೇಡೀಸ್ ಕಲೆಕ್ಷನ್ಸ್ಗಿಂತ ಮೆನ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಜಾಸ್ತಿ ಅದೇ ಮೂವಿಂಗಲ್ಲಿದೆ ಅಂತ ಹೇಳ್ತಾ ಇದ್ರು ಅವರು. ಯಾರಾದರೂ ಪರ್ಚೇಸ್ ಮಾಡೋಂಗಿದ್ರೆ ಹೋಗಿ ನೋಡ್ಬೋದು. ಪರ್ಚೇಸ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನೋಡ್ಕೊಂಬರ್ಬೋದು, ಒಂದು ಐಡಿಯಾ ಬರುತ್ತೆ ನಮಗೆ. ಬೇಕಿದ್ರೆ ತೊಗೋಬೋದು, ಇಲ್ಲ ಇಷ್ಟ ಆಗಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ.
ನಮಗೆ ಬ್ಯಾಂಗಲ್ಸ್ ಡಿಸೈನ್ಸ್ ತುಂಬ ಇಷ್ಟ ಆಯಿತು. ಬಟ್ ಏನೂ ತೊಗೊಳ್ಳಿಲ್ಲ, ಆಲ್ರೆಡಿ ನಮ್ಮ ಹತ್ರ ಇತ್ತಲ್ಲ ಅಂದ್ಬಿಟ್ಟು ನಾವೇನೂ ತೊಗೊಳ್ಳಿಲ್ಲ. ನನ್ನ ಸಿಸ್ಟರ್ಸ್ ನೋಡ್ತಾಯಿದ್ರು ಸುಮ್ಮನೆ ಹಾಕ್ಬಿಟ್ಟು, ಅವ್ರು ಸ್ವಲ್ಪ ಪರಿಚಯ ಇದ್ದಾರೆ, ಹಾಗಾಗಿ ಹೋಗಿ ನೋಡ್ತಾಯಿದ್ವು. ಹೀಗೆ ನೋಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಲೇಟಾಗಿತ್ತು. ಬಂದು ನನ್ನ ತಂಗಿ ಮನೇಲಿ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ವು. ನನ್ನ ತಂಗಿ ಮಗಳಿದ್ದಾಳೆ, ಅವಳಿಗೆ ನನ್ನ ಚಿಕ್ಕ ಮಗಳು ಅಂದರೆ ತುಂಬ ಇಷ್ಟ. ನಾನು ಹೋಗಲಿಲ್ಲ ಅಂದರೂ ಅವಳನ್ನ ಕೇಳ್ತಾಳೆ ಫಸ್ಟು. ಇನ್ನು 4 ಗಂಟೆ ಆಗಿತ್ತು, ಹಾಗಾಗಿ ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೆ. ನಾನು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸೋ ಅಷ್ಟರೊಳಗೆ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಡೆಮೋ ಬರ್ತೀವಿ ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು.
ಇದು ಈ ಥರ ರೊಟೇಟ್ ಆಗುತ್ತೆ. ಸೊ ಇದು left hand side main button ಆಗುತ್ತೆ ಸರ್.
ಹಾಗಾಗಿ ಅವ್ರನ್ನೇ ಬರೋದಕ್ಕೆ ಹೇಳಿದ್ವು. ಅವರು ಕೂಡ ಬಂದರು, ಡೆಮೋ ತೋರಿಸ್ತಾ ಇದ್ದಾರೆ.
ಆನ್ ಮಾಡಿದ ತಕ್ಷಣ ಇಲ್ಲಿ ಎರಡು ಲೈಟ್ಸ್ ಬರುತ್ತೆ. ಪವರ್ ಬಂದ್ಬಿಟ್ಟು ಪವರ್ ಬಟನ್ ಆನ್ ಮಾಡಿಬಿಟ್ರೆ ಎಂಟರ್ ಮನೆ ಕ್ಲೀನ್ ಮಾಡಿ ಅದೇ ಆಟೋಮೆಟಿಕ್ ಫಿನಿಶ್ ಕ್ಲೀನಿಂಗ್ ಆಗುತ್ತೆ, ಆಟೋಮೆಟಿಕ್ ಚಾರ್ಜಿಂಗ್ ಪಾಯಿಂಟ್ ಆಗುತ್ತೆ. ಇನ್ ಕೇಸ್ ಕ್ಲೀನ್ ಮಾಡೋದು ಬೇಡ ಅಂತಂದರೆ ನೀವು ಹೋಮ್ ಬಟನ್ ಸೆಲೆಕ್ಟ್ ಮಾಡಿದ್ರೆ ಡೈರೆಕ್ಟಾಗಿ ಚಾರ್ಜಿಂಗ್ ಪಾಯಿಂಟ್ ಹೋಗುತ್ತೆ. ಜಸ್ಟ್ ಈಗ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಸೊ ಇದರಲ್ಲಿ ಡಸ್ಟ್ ಕಲೆಕ್ಟ್ ಆಗುತ್ತೆ. ಸೊ ಈ ಪ್ರೆಸೆಂಟ್ ಬಂದ್ಬಿಟ್ಟು ಝೀರೋ ಡಸ್ಟ್, ಇದರಲ್ಲಿ ಏನು ಡಸ್ಟ್ ಇಲ್ಲ.
ಓಕೆ, ಹ್ಞೂ ಹ್ಞೂ
So up to half kg dust collect ಆಗುತ್ತೆ ಮೇಡಮ್.
ಓಕೆ.
ಈಗ ಜಸ್ಟ್ ಸ್ಕ್ಯಾನ್ ಮಾಡುತ್ತೆ.
ಓಕೆ.
ಸೊ ಜಸ್ಟ್ ಇದೇ ಥರ ಇರುತ್ತೆ.
ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದೆ ನೋಡಮ್ಮ ಮನೇನ.
ಅದು ನೋಡಿ, ಹೇರ್ಸು ಪ್ರತಿಯೊಂದು ಬರುತ್ತೆ. ಇಲ್ಲಿ ಯಾವುದೇ ಥರ ಈ ಮ್ಯಾಟ್ ಒಂದು ಸ್ವಲ್ಪ ಹೋಗಲಿಲ್ಲ, ಇನ್ನು ಮಾಮೂಲಿದೆಲ್ಲ ಫ್ಲೋರ್ ಮೇಲೆ ಇರುತ್ತೆ ಸರ್.
ಹ್ಞೂ.
ಜಸ್ಟ್ ನೀವು ರಿಮೂವ್ ಮಾಡಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಫೈನ್ ಡಸ್ಟ್ ಎಲ್ಲ.
ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು. ಇದು ಇನ್ನೊಂದು ಯೂಸ್ ಏನಂದರೆ, ನಾವು 2 ಡೇಸ್ ಎಲ್ಲ ಔಟ್ಸೈಡ್ ಎಲ್ಲಾರು ಹೋಗಿದ್ರು ನಾವೆಲ್ಲ ಹೋಗಿರ್ತೀವೋ ಅಲ್ಲಿಂದನೇ ಮೊಬೈಲಲ್ಲಿ ಆಪ್ರೇಟ್ ಮಾಡ್ಬೋದಂತೆ.
ಇಲ್ಲೇನಾಯ್ತು ಇಲ್ಲಿ ಬಿದ್ದಿದ್ದೆ?
ಆಟೋಮೆಟಿಕ್ ಅದನ್ನೇ ಕ್ಲೀನ್ ಮಾಡಿಕೊಂಡು ಮತ್ತೆ ಚಾರ್ಜಿಂಗ್ ಪಾಯಿಂಟಿಗೆ ಹೋಗುತ್ತೆ ಅಂತ ಹೇಳಿದ್ರು. ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಇನ್ನೊಂದು ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ದೊಂದು ಡೆಮೋ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ನೈಟ್ ಲೇಟಾಗಿರೋದ್ರಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು, ನನ್ನ ಮಗಳು ಟ್ರಿಪ್ ಹೋಗಿದ್ಲಲ್ಲ, ಅವಳದ್ದು 9:30ಗೆ ಪಿಕಪ್ ಅಂತ ಹೇಳಿ ಮೆಸೇಜ್ ಬಂತು. ಹಾಗಾಗಿ ನಾವು ಸ್ಕೂಲ್ ಹತ್ರ ಹೊರಟ್ವು. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.